ಆತ್ಮೀಯರೇ, ನಾವು ಇಂದಿನ ದಿವಸ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನಲ್ಲಿದ್ದೇವೆ. ವಿಶೇಷವಾಗಿ ತಿಪಟೂರಿನ ಗ್ರಾಮ ದೇವತೆ, ಹದಿಮೂರು ಹಳ್ಳಿಗಳ ಗ್ರಾಮ ದೇವತೆಯಾಗಿರತಕ್ಕಂಥವಳು ತಿಪಟೂರಮ್ಮ ಅಂತಲೇ ಹೆಸರು. ತುಂಬ ವಿಶೇಷವಾದಂತಹ ಶಕ್ತಿ ಸಂಪನ್ನತೆ ಇರತಕ್ಕಂತಹ ತಾಯಿ. ಚಿಕ್ಕದಾಗಿರ್ತಕ್ಕಂತಹ ವಿಗ್ರಹ, ಸುಂದರವಾಗಿರ್ತಕ್ಕಂತಹ ಮೂರ್ತಿ, ಬಂದಂತಹ ಭಕ್ತಾದಿಗಳ ಮನಸ್ಸನ್ನೆಲ್ಲ ಅರಿತು ಫಲಾಫಲಗಳನ್ನು ನೀಡತಕ್ಕಂತಹ ಅದ್ಭುತವಾದಂತಹ ಶಕ್ತಿ ಇದೆ. ಈ ತಾಯಿಯ ಸನ್ನಿಧಾನದಲ್ಲಿ ವಿಶೇಷವಾಗಿ ರಾಜಮನೆತನಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಶ್ರೀಚಕ್ರವೂ ಇದೆ. ಅರ್ಥಾತ್ ಶ್ರೀಚಕ್ರಾಂಕಿತೆಯಾಗಿರತಕ್ಕಂತಹ ತಾಯಿ ಜಗಜ್ಜನನಿ. ಹ್ರೀಂಕಾರಾಸನ ಗರ್ಭಿತಾ ನರಶಿಖಾಂ ಸೌಕ್ಲೀಂ ಕಲಾಂ ಬಿಭ್ರತೀಂ ಸೌವರ್ಣಾಂಬರಧಾರಿಣೀಂ ವರಸುಧಾ ಧೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಶಮಂಕುಶಧರಾಂ ಸೃಗ್ಭೂಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಳಾಂ ಶ್ರೀಚಕ್ರ ಸಂಚಾರಿಣೀಂ. ನೋಡಿ, ಈ ಶ್ಲೋಕದಲ್ಲಿ ವಿಶೇಷವಾಗಿ ಶ್ರೀಚಕ್ರದ ಮಹಿಮೆಯನ್ನು ಕೊಂಡಾಡಿದ್ದಾರೆ. ಹ್ರೀಂಕಾರಾಸನ ಗರ್ಭಿತ ನರಶಿಖಾಂ, ಶ್ರೀಚಕ್ರದ ಮಧ್ಯಭಾಗದ ಬಿಂದುವಿನಲ್ಲಿ ಹ್ರೀಂ ಹೇಳುವಂಥ ಒಂದು ಅಕ್ಷರ ಇರ್ತದೆ. ಅದು ತಾಯಿಯ ನಾಭಿಕಮಲ, ಅರ್ಥಾತ್ ತಾಯಿಯ ಜಗಜ್ಜನಿಯ ಜನನಿಯ ಮಧ್ಯಭಾಗವಾಗಿರ್ತಕ್ಕಂತಹದ್ದು. ಅಲ್ಲಿಂದ ಆರಂಭಿಸಿ ವಿಶೇಷವಾಗಿ ಅಷ್ಟದಳಾಕೃತಿ, ಷೋಡಶದಳಾಕೃತಿ, ಚತುರ್ವಿಂಶತಿ ದಳಾಕೃತಿ, ಪುನಃ ಅಷ್ಟದಳಾಕೃತಿ, ದಶದಳಾಕೃತಿ, ಈ ರೀತಿಯಲ್ಲಿ ಆಕೃತಿಯಲ್ಲಿ ಬದಲಾವಣೆ ಆಗ್ತಾ ಆಗ್ತಾ ಮಧ್ಯಭಾಗದಲ್ಲಿ ಬಿಂದು, ಆ ಬಿಂದುವಿನಲ್ಲಿ ವಿಶೇಷವಾಗಿ ಹ್ರೀಂ, ಅರ್ಥಾತ್ ಹ್ರೀಂಕಾರಾಸನಗರ್ಭಿತಾಂ, ಚತುರ ಆವರಣ, ನಾಲ್ಕು ಆವರಣದಿಂದ ಆವೃತವಾಗಿರ್ತಕ್ಕಂತಹ ನವಾವರಣ ದೇವತೆ, ಒಂಬತ್ತು ತಾಯಂದಿರಿಂದ ಸೇರಿರ್ತಕ್ಕಂತಹದ್ದು. ಇದರಲ್ಲಿ ವಿಶೇಷವಾಗಿ ಪ್ರಥಮಂ ಶೈಲಪುತ್ರೀತಿ ಇತ್ಯಾದಿ ಒಂಬತ್ತು ದುರ್ಗಿಯರೂ ಸಹಿತವಾಗಿದ್ದಾರೆ. ಪಂಚದುರ್ಗಾತ್ಮಕವಾಗಿರ್ತಕ್ಕಂತಹದ್ದು, ಜೊತೆಯಲ್ಲಿ ಸಪ್ತ ಮಾತೃಕೆಯಿಂದ ಸೇರಿರ್ತಕ್ಕಂತಹದ್ದು, ಅದ್ಭುತವಾಗಿರ್ತಕ್ಕಂತಹ ಶ್ರೀಚಕ್ರ. ಆ ಶ್ರೀಚಕ್ರಾಂಕಿತೆಯಾಗಿರ್ತಕ್ಕಂತಹ ತಾಯಿ ಭಗವತಿಯನ್ನು ನಾವು ಆರಾಧಿಸಿದಾಗ ನಮಗೆ ಎಲ್ಲ ಕಷ್ಟಗಳೂ ಸಹಿತವಾಗಿ ಪರಿಹಾರವಾಗ್ತದೆ.